ಯಾದಗಿರಿ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಮನ್ರೇಗಾ ಯೋಜನೆ ರೈತರಿಗೆ ವರದಾನವಾಗಿದೆ. ಪಪ್ಪಾಯಿ ಬೆಳೆದ ರೈತ ನಬಿ ಹಾಗೂ ಸೀಬೆ ಬೆಳೆದ ರೈತ ಸಚಿನ್ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಜಿಲ್ಲೆಯಲ್ಲಿ ರೈತರು ನರೇಗಾ ಯೋಜನೆಯಡಿ ವಿವಿಧ ತೋಟಗಾರಿಕಾ ಬೆಳೆ ಬೆಳೆದು ಲಾಭ ಗಳಿಸುತ್ತಿದ್ದಾರೆ. ಜಿಲ್ಲೆಯ ಶಹಾಪುರ ತಾಲೂಕಿನ ಮಹಲ್ ರೋಜಾ ಗ್ರಾಮದ ರೈತ ನಬಿ ತಮ್ಮ ಆರು ಎಕರೆ ಜಮೀನಿನಲ್ಲಿ ಪ್ರತಿ ಎಕರೆಗೆ ಒಂಬೈನೂರು ಸಸಿಗಳಂತೆ ಒಟ್ಟು ಐದು ಸಾವಿರದ ಎಂಟುನೂರ ಐವತ್ತು ಪಪ್ಪಾಯಿ ಸಸಿಗಳನ್ನು ಬೆಳೆದಿದ್ದಾರೆ. ನರೇಗಾ ಯೋಜನೆಯಡಿ ತೋಟಗಾರಿಕಾ ಇಲಾಖೆಯಿಂದ ಸಹಾಯಧನ ಪಡೆದಿದ್ದಾರೆ. ಶಹಾಪುರ ತಾಲೂಕಿನ ಉಮರದೊಡ್ಡಿ ಗ್ರಾಮದ ರೈತ ಸಚಿನ್ ತಮ್ಮ ಎರಡು ಎಕರೆ ಜಮೀನಿನಲ್ಲಿ ಸರ್ದಾರ್ ಎಲ್ ನಲವತ್ತೊಂಬತ್ತು ತಳಿಯ ಸೀಬೆ ಕೃಷಿಯನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಸೀಬೆ ಮಧ್ಯದಲ್ಲಿ ಶ್ರೀಗಂಧದ ಸಸಿಗಳನ್ನು ನಾಟಿ ಮಾಡಿದ್ದು ಮಿಶ್ರ ಬೆಳೆಗೆ ಆದ್ಯತೆ ನೀಡಿದ್ದಾರೆ. ದೂರದರ್ಶನದೊಂದಿಗೆ ಪಪ್ಪಾಯಿ ಬೆಳೆದ ರೈತ ನಬಿ ನರೇಗಾ ಯೋಜನೆಯಡಿ ಪಪ್ಪಾಯಿ ಬೆಳೆದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಲಾಭ ಗಳಿಸುತ್ತಿರುವುದಾಗಿ ತಿಳಿಸಿದರು.
ಪ್ರತಿ ಒಳ್ಳೆ ಸ್ಕೀಮ್ ಇದೆ, ಮುಂದೆ ಮಾಡುವಂಥ ರೈತರಿಗೆ ಒಳ್ಳೆ ಲಾಭ ಇದೆ ಅಂತ ಹೇಳ್ಬೋದು ಸರ್. ಮಾಡೋಕ್ಕೆ ಸರ್ ಇದರಲ್ಲಿ ಒಳ್ಳೆ ಲಾಭ ಇದೆ ಸರ್. ಬೆಳೆ ಈಗ ಹತ್ತಿ ಆಗಲಿ ಏನೇ ಆಗಲಿ ಸರ್, ಮಳೆ ಬಂದರೆ ಖರಾಬಾಗಿ ಹೋಗುತ್ತೆ, ಇದೇನಿಲ್ಲ ಸರ್, ಚೆನ್ನಾಗಿದೆ, ಇದರಲ್ಲಿ ಲಾಭ ಇದೆ. ನಾವು ಚೆನ್ನಾಗಿ ಎಷ್ಟು ಚಂದ ಮೇಂಟೈನ್ ಮಾಡ್ತೀವಿ ಅಷ್ಟು ಲಾಭ ಇದರಲ್ಲಿದೆ ಸರ್.
ಸೀಬೆ ಬೆಳೆದ ರೈತ ಸಚಿನ್ ಎರಡು ಎಕರೆ ಜಮೀನಿನಲ್ಲಿ ಸುಮಾರು ಐನೂರು ಸೀಬೆ ಸಸಿಗಳನ್ನು ಬೆಳೆದು ಉತ್ತಮ ಲಾಭ ಪಡೆಯುತ್ತಿರುವುದಾಗಿ ತಿಳಿಸಿದರು.
ಕಾಯಿ ಮೀಡಿಯಮಲ್ಲಿ ಬಂತು. ಸೆಕೆಂಡ್ ಇಯರು ಸ್ವಲ್ಪ ಜಾಸ್ತಿ ಬಂದು ಇಳುವರಿ ಚೆನ್ನಾಗಿ ಬಂತು. ಇದರಿಂದ ಲಾಭನೂ ಚೆನ್ನಾಗಿದೆ ನರೇಗಾ ಯೋಜನೆ ಅಡಿಯೊಳಗೆ. ಮತ್ತು ನಮಗೆ ಅನುಕೂಲ ಮತ್ತು ಎಲ್ಲ ಥರದ ದುಡ್ಡಿನ ಸಹಾಯ ಆಗುತ್ತೆ.
ರೈತ ಮಲ್ಲಪ್ಪ ನರೇಗಾ ಯೋಜನೆಯಡಿ ನಬಿ ಅವರು ಪಪ್ಪಾಯಿ ಬೆಳೆದು ಮಾದರಿಯಾಗಿದ್ದು ತಾವೂ ಸಹ ಪಪ್ಪಾಯಿ ಬೆಳೆಯುವುದಾಗಿ ತಿಳಿಸಿದರು.
ಮಾಡಿ ಚೆನ್ನಾಗಿ ಬೆಳ್ಕೋಬೇಕು ಅನ್ನೋದು ಇದು ಉದ್ಯೋಗ ಖಾತ್ರಿಯಿಂದ ನಾವು ಲಾಭ ತೊಗೊಂಡು ಪಡ್ಕೊಂಡು ಮಾಡ್ಕೋಬೇಕು ಅನ್ನೋದು ಉದ್ದೇಶ ಅದ. ಉದ್ಯೋಗ ಖಾತ್ರಿ ಬೇರೆ ಬೇರೆ ಸ್ಕೀಮ್ ಇದ್ದು ಸ್ಕೀಮ್ ಇದ್ದು ನಾವು ಇದು ಸ್ವಲ್ಪ ಪಪ್ಪಾಯದಾಗ ಲಾಭ ತೊಗೊಂಡು ಮಾಡ್ಕೋಬೇಕು ಅನ್ನೋದು ಒಂದು ಉದ್ದೇಶ ಅದಷ್ಟೇ.
ಯಾದಗಿರಿ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಸಂತೋಷ್ ಶೇಷಲು, ತೋಟಗಾರಿಕೆ ಬೆಳೆ ಉತ್ತೇಜಿಸಲು ನರೇಗಾ ಯೋಜನೆ ಸಹಕಾರಿಯಾಗಿದೆ. ಈ ಯೋಜನೆಯಡಿ ಮಾವು, ಪಪ್ಪಾಯ, ಸೀಬೆ, ನಿಂಬೆ, ಗುಲಾಬಿ, ದಾಳಿಂಬೆ, ಸಪೋಟ ಸೇರಿದಂತೆ ವಿವಿಧ ಬೆಳೆಗಳಿಗೆ ಸಹಾಯಧನ ನೀಡಲಾಗುವುದು ಎಂದರು.
ಅವರಿಗೆ ಅಂತ ಮಾತ್ರ ನಾವು ರೈತರಿಗೆ ಮಾತ್ರ ನಾವು ಪರಿಗಣಿಸ್ತೀವಿ. ಪ್ರತಿ ರೈತರಿಗೆ ನಾವು ಅಪ್ ಟು ಒಂದು ಎಕರೆ ಹಿಡ್ಕೊಂಡು ನಾವು ಒಂದು ಹೆಕ್ಟರ್ ತನಕ ನಾವು ಸಬ್ಸಿಡಿ ಕೊಡ್ತಾ ಇದ್ದೀವಿ. ಅಂದರೆ ಒಬ್ಬ ಬೆನಿಫಿಷರಿಗೆ ಇಂಡಿವಿಜುವಲ್ ನಾವು ಅಪ್ ಟು ಒಂದು ಲಕ್ಷ ತನಕ ಅವರಿಗೆ ನಾವು ಸಬ್ಸಿಡಿ ಕೊಡ್ತೀವಿ ಅವರಿಗೆ.